ಬುದ್ಧ ಬಸವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಜಯಂತ್ಯುತ್ಸವ ಸಮಿತಿ ಹಾಗೂ ಕೆಎಚ್ಬಿ ಗ್ರೀನ್ ಪಾರ್ಕ್ ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಉಚಿತ ಆರೋಗ್ಯ ತಪಾಸಣೆ ಮತ್ತು ರಕ್ತದಾನ ಶಿಬಿರ ಆಯೋಜನೆ ಮಾಡಿದರು. Kalaburagi ನಗರದ ಕೆಎಚ್ಬಿ ಗ್ರೀನ್ ಪಾರ್ಕ್ ಬಳಿ ಬುದ್ಧ ಬಸವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಜಯಂತ್ಯುತ್ಸವ ಸಮಿತಿ ಹಾಗೂ ಕೆಎಚ್ಬಿ ಗ್ರೀನ್ ಪಾರ್ಕ್ ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಮತ್ತು ರಕ್ತದಾನ ಶಿಬಿರ ಆಯೋಜನೆ ಮಾಡಿದರು. ಈ ಸಂದರ್ಭದಲ್ಲಿ ಅನೇಕರು ರಕ್ತದಾನ ಮಾಡಿದರು ಮತ್ತು ಉಚಿತ ಆರೋಗ್ಯ ತಪಾಸಣೆ ಮಾಡಿಸಿಕೊಂಡರು.
ಶ್ರೀ ಚಂದ್ರಕಾಂತ್ ಬಿ ಪಾಟೀಲ್, ಬಿಜೆಪಿ ಜಿಲ್ಲಾ ನಗರಾಧ್ಯಕ್ಷರು kalaburgi, ಹೀಗೆ ಹಲವು ಗಣ್ಯಮಾನ್ಯರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸುತ್ತಿರುವುದರಿಂದ ಮತ್ತು ಅನೇಕ ಮಹಾ.
ಇಲ್ಲಿ ಮೈಕ್ ಯಾರ್ಯಾರು ಹಿಡ್ಕೊಂಡು ಮಾತಾಡ್ರಿ, ಎಲ್ಲಾರು ತೋಳದ್ರಿ.
ಬುದ್ಧ ಬಸವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಗೂ ಡಾಕ್ಟರ್ ಬಾಬು ಜಗಜೀವನರವರ ಜಯಂತ್ಯೋತ್ಸವದ ಅಂಗವಾಗಿ ನಮ್ಮ kalaburgi ನಗರದ K H B green park ಬಡಾವಣೆಯಲ್ಲಿ ಹಮ್ಮಿಕೊಂಡಂಥ ಈ ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡಂಥ ಡಾಕ್ಟರ್ ಆದಂಥ ಜಗನ್ನಾಥ್ ಕಟ್ಟಿಮನಿ ಸರ್ ಅವರೇ ಹಾಗೂ ನಮ್ಮ ಎಚ್ ಕೆ ಪಾಟೀಲ್ ಅವರೇ, ಎಸ್ ಬಿ ಪಾಟೀಲ್ ಅವರೇ ಮತ್ತು ನಮ್ಮ ಕ ಅಸೋಸಿಯೇಷನ್ನ ಎಲ್ಲ ಪದಾಧಿಕಾರಿಗಳೇ ಮತ್ತು ಜಯಂತ್ಯೋತ್ಸವ ಕಮಿಟಿಯ ಎಲ್ಲ ಸರ್ವ ಸದಸ್ಯರೇ, ಅಧ್ಯಕ್ಷರೇ ಹಾಗೂ ಎಲ್ಲ ನಮ್ಮ ಕಾಲನಿಯ ನಿವಾಸಿಗಳೇ, ಇವತ್ತಿನ ದಿವಸ ಜಯಂತ್ಯೋತ್ಸವದ ಅಂಗವಾಗಿ ಇವತ್ತಿನ ಕಾಲನಿಯಲ್ಲಿ ನಾವು ಬುದ್ಧ ಬಸವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಗಜೀವನರವರ ಜಯಂತಿಯ ಆಚರಣೆಯನ್ನು ಸಾಯಂಕಾಲ ಆರು ಗಂಟೆಗೆ ಧಾರ್ಮಿಕ ಸಭೆ ಇದೆ. ಆ ಕಾರ್ಯಕ್ರಮದಲ್ಲಿ ಅನೇಕ ಮಹಾನ್ ಪುರುಷರು, ನಮ್ಮ ಮೈಸೂರಿನ ಕೋಲ್ಡಾ ಮಠದ ಪೂಜ್ಯ ಗುರುಗಳಾದಂಥ ಜ್ಞಾ ಜ್ಞಾನ ಪ್ರಕಾಶ್ ಸ್ವಾಮೀಜಿಯವರು ಆಗಮಿಸ್ತಾ ಇದ್ದಾರೆ ಮತ್ತು ಅದೇ ರೀತಿಯಾಗಿ ಇನ್ನೋರ್ವ ಈ ನಾಡಿನ ಹೆಸರಾಂತ ಗುರುಗಳಾದಂಥ ಸಿದ್ದರಾಮ್ ಬೆಲ್ದಾಳ್ ಶರಣರು ಆಗಮಿಸ್ತಾ ಇದ್ದಾರೆ ಮತ್ತು ಅದೇ ರೀತಿಯಾಗಿ ಇನ್ನೋರ್ವ ಈ ಭಾಗದ ನಡೆದಾಡೋ ದೇವರಾದಂಥ ನಮ್ಮ ಕರುಣೇಶ್ವರ ಮಠದ ಸ್ವಾಮಿಗಳು ಆಳಂದ ಅವರೂ ಆಗಮಿಸ್ತಾ ಇದ್ದಾರೆ ಮತ್ತು ನಮ್ಮ kalaburgi ನಗರ ಸಂಸ್ಥಾನದ ಮುಖ್ಯಸ್ಥರಾದಂಥ ಚೇರ್ಪರ್ಸನ್ ತಾಯಿ ದಾಕ್ಷಾಯಣಿಯಮ್ಮವರು ಹಾಗೂ ಅನೇಕ ಸಚಿವರು, ಶಾಸಕರು, ಅನೇಕ ಜನ ಆಗಮಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮದ ವಿಶೇಷತೆ ಏನಂದರೆ, ಇವತ್ತು ಬೆಳಗ್ಗೆಯಿಂದ ಇವತ್ತು ಹತ್ತು ಗಂಟೆಯಿಂದ ಈ ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿದೆ. ಇಲ್ಲ ಇವತ್ತಿನ ದಿವಸ ಆರೋಗ್ಯ ಇಲಾಖೆಯ ನಮ್ಮ ಶೈಲಜಾ ಮೇಡಮ್ ಇರ್ಬೋದು, ಕಟ್ಟಿಮನಿ ಸರ್ ಇರ್ಬೋದು, ಅವರೆಲ್ಲ ಸಿಬ್ಬಂದಿ ವರ್ಗ ಇವತ್ತು ಕೂಡ್ಕೊಂಡು ಈ ಕಾಲನಿಯಲ್ಲಿ ರಕ್ತದಾನ ಶಿಬಿರ ಹಮ್ಮಿಕೊಂಡಿದ್ದಾರೆ. ಸುಮಾರು ಒಂದು ಐವತ್ತು ದಾನಿಗಳು ಈಗಾಗಲೇ ತಮ್ಮ ತಮ್ಮ ಹೆಸರು ಬರೆಸ್ತಾ ಇದ್ದಾರೆ. ರಕ್ತ
Buddha Basava doctor B R Ambedkar ಹಾಗೂ ಡಾಕ್ಟರ್ ಬಾಬು ಜಗಜೀವನ್ ಅವರ ಜಯಂತ್ಯೋತ್ಸವ ನಿಮಿತ್ತವಾಗಿ ಆಗಮಿಸಿರುವಂತಹ ಎಲ್ಲ ಸರ್ಕಾರಿ ಆಸ್ಪತ್ರೆಯ ವೈದ್ಯಾಧಿಕಾರಿಗಳು ಅವರ ಸಹೋದ್ಯೋಗಿ ಮಿತ್ರರು ಹಾಗೂ ಪಿ ಎಸ್ ಸಿ ಮಾಣಿಕೇಶ್ವರಿಯ ವೈದ್ಯಾಧಿಕಾರಿಗಳು ಅವರ ಉಪನ್ಯಾಸಕರು, ಅವರ ಸಹೋದ್ಯೋಗಿ ಮಿತ್ರರಿಗೆಲ್ಲರಿಗೂ ಆತ್ಮೀಯ ಜಯಂತ್ಯೋತ್ಸವದ ಕಾರ್ಯಕ್ರಮದ ಪರವಾಗಿ ಅವರನ್ನು ಸ್ವಾಗತಿಸುತ್ತಾ, ಇವತ್ತೇ ಬೆಳಗ್ಗೆ ನಾವು ಇವರು ಎಲ್ಲ ಮಹನೀಯರ ಒಂದು ಪೂಜೆಯನ್ನು ಮಾಡಿ ಇವತ್ತಿನ ಕಾರ್ಯಕ್ರಮಕ್ಕೆ ಒಂದು ಚಾಲನೆ ನೀಡಿದ್ದೇವೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮದ ಸದುದ್ದೇಶ, ಇಲ್ಲಿ ಈ ನಮ್ಮ ಗ್ರೀನ್ ಪಾರ್ಕ್ನ ಬಡಾವಣೆ ಗ್ರೀನ್ ಪಾರ್ಕ್ ಅಂತ ಹೆಸರು ಹೇಗೆ ಇಟ್ಟಿದ್ದೀವಿ, ಅದೇ ರೀತಿ ಎಲ್ಲ ಧರ್ಮೀಯರು, ಅನ್ಯ ಜಾತಿಯ ವರ್ಗದ ಬಂಧು ಬಾಂಧವರು ಈ ಕಾಲನಿಯಲ್ಲಿ ನಾವು ನೆಲೆಸ್ತಾ ಇದ್ದೇವೆ. ಇದರ ಸದುದ್ದೇಶ ಇಷ್ಟೇ ಇದೆ. ಈ ಕಾರ್ಯಕ್ರಮ ಮಾಡುವ ಒಂದು ಪ್ರಯತ್ನ ಏನಿದೆ, ಸಮಾಜಕ್ಕೆ ಎಲ್ಲರೂ ಒಂದೇ ಅನ್ನುವ ಒಂದು ಈ ನಮ್ಮ Buddha, Basava, doctor B R Ambedkar ಹಾಗೂ ಬಾಬು ಜಗಜೀವನ್ ರಾವರ ಒಂದು ಅವರ ಒಂದು ಮಹತ್ವದ ಒಂದು ಏನು ವಿಶೇಷತೆ ಮತ್ತು ಅವರ ಒಂದು ತತ್ವ ಸಿದ್ಧಾಂತಗಳು ಏನಿದ್ದಾವೆ ಅವುಗಳನ್ನು ನಾವು ಜನರಿಗೆ ತಲುಪಿಸ್ಬೇಕು, ಸಮಾಜಕ್ಕೆ ತಲುಪಿಸ್ಬೇಕು. ಇತ್ ಈ ಈಗಿನ ಯುವ ಪೀಳಿಗೆ ಏನಿದೆ ಅವರ ತತ್ವ ಸಿದ್ಧಾಂತಗಳಿಗೆ ಅಷ್ಟು ಅಷ್ಟು ಅವರಿಗೆ ತಲುಪಿಲ್ಲ ಅನ್ಕೋತೀವಿ. ಇವತ್ತಿನ ಇವನ ಪಠ್ಯಕ್ರಮಗಳಾಗಿರ್ಬೋದು ಅವೆಲ್ಲ ಕಮರ್ಷಿಯಲೈಸ್ ಆಗಿದೆ. ಹಾಗಾಗಿ ಈ ಮಹನೀಯರ ಒಂದು ತತ್ವ ಸಿದ್ಧಾಂತಗಳು ನಾವು ಸಮಾಜಕ್ಕೆ ನೀಡುವ ಒಂದು ಒಂದು ಸದುದ್ದೇಶದಿಂದ ಈ ಒಂದು ಕಾರ್ಯಕ್ರಮ ನಾವು ಇಲ್ಲಿ ಆಯೋಜಿಸಿದ್ದೇವೆ.
ನಮ್ಮ ಕೆ ಎಚ್ ಬಿ ಗ್ರೀನ್ ಪಾರ್ಕ್ದ ಅಧ್ಯಕ್ಷರಾಗಿರ್ತಕ್ಕಂಥ, ಎಲ್ಲರ ಮೆಚ್ಚಿನ ನಾಯಕರಾಗಿರ್ತಕ್ಕಂಥ ಸಂಜು ಶೆಟ್ಟಿಯವರು ಹೇಳಿರ್ತಕ್ಕಂಥ ವಿಷಯದ ಬಗ್ಗೆ ಇನ್ನೊಮ್ಮೆ ಹೆಚ್ಚಿಗೆ ಹೇಳಲು ಇಷ್ಟಪಡುವುದಿಲ್ಲ. ವಿಶೇಷವೇನೆಂದರೆ, ನಮ್ಮ kalaburgiಯ ಕೆ ಎಚ್ ಬಿ ಗ್ರೀನ್ ಪಾರ್ಕ್ದಲ್ಲಿ ಇವತ್ತು ನಾಲ್ಕು ಜನರ ಸಮೂಹದಲ್ಲಿ ಜಯಂತ್ಯೋತ್ಸವವನ್ನು ಆಚರಿಸುತ್ತಿದ್ದೇವೆ. ಇದರಲ್ಲಿ ವಿಶೇಷತೆ ಏನೆಂದರೆ, ರಕ್ತದಾನವನ್ನು ಇಟ್ಕೊಂಡಿದ್ದೀವಿ ಮತ್ತು ಎಲ್ಲರ ಆರೋಗ್ಯ ತಪಾಸಣೆಯನ್ನು ಇಟ್ಟಿದ್ದೇವೆ. ಇದನ್ನು ಇದರ ಸದುಪಯೋಗವನ್ನು ಇಡೀ ನಮ್ಮ ಗುಲ್ಬರ್ಗಾ ಜಿಲ್ಲೆದ ಎಲ್ಲ ಮಹನೀಯರು ಮತ್ತು ಮಹಿಳೆಯರು ಪಡ್ಕೊಳ್ಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ಸಂಜೀವ್ ಕುಮಾರ್ ಶೆಟ್ಟಿ, ಮಲ್ಲಿಕಾರ್ಜುನ್, ಶಿವಪ್ಪ ಹೊಳಕೇರ್, ಅನಿತಾ ದಿಲೀಪ್ ಕುಮಾರ್, ನಾಗೇಂದ್ರಪ್ಪ ದಂಡೋತಿಕರ್, ಶಿವಕಾಂತ್ ಚಿಮ್ಮ, ಹನುಮಂತರಾಯ್, ಮಹೇಶ್ ಕುಮಾರ್ ಹೆಬ್ಬಾಳ್, ಮಂಗಲಾ ಕಪಾರೆ ಸೇರಿದಂತೆ ಕೆಎಚ್ಬಿ ಗ್ರೀನ್ ಪಾರ್ಕ್ ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘದ ಸದಸ್ಯರು, ಪದಾಧಿಕಾರಿಗಳು, ಬಡಾವಣೆಯ ನಿವಾಸಿಗಳು ಉಪಸ್ಥಿತರಿದ್ದರು.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, kalaburgi. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. Phone number zero eight four seven two two five six one six three.